ಪಂಚಪೀಠಗಳಲ್ಲಿ ಐದು ಪೀಠಗಳು. ಮೊದಲನೆಯದು ರಂಭಾಪುರಿ ಪೀಠ, ಎರಡನೆಯದು ಉಜ್ಜಯಿನಿ ಪೀಠ, ಮೂರನೆಯದು ಕೇದಾರ ಪೀಠ, ನಾಲ್ಕನೆಯದು ಶ್ರೀಶೈಲ ಪೀಠ ಮತ್ತು ಐದನೆಯದು ಕಾಶಿ ಪೀಠ. ಲಿಂಗದಹಳ್ಳಿಯಲ್ಲಿ ಶ್ರಾವಣ ಮಾಸದ ನಿಮಿತ್ತ ರುದ್ರಾಭಿಷೇಕ ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. ಸುದ್ದಿಯ ಮಾಹಿತಿ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಲಿಂಗದಹಳ್ಳಿಯ ರಂಭಾಪುರಿ ಪೀಠದ ವೀರ ಸಿಂಹಾಸನಾಧೀಶ್ವರ ಶಾಖ ಹಿರೇಮಠದಲ್ಲಿ ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಸ್ಫಟಿಕ ಶಿವಲಿಂಗ ಎಂದು ಖ್ಯಾತಿ ಹೊಂದಿರುವ ಲಿಂಗದಹಳ್ಳಿಯ ಕ್ಷೇತ್ರದಲ್ಲಿ ಸ್ಫಟಿಕ ಶಿವಲಿಂಗಕ್ಕೆ ಮತ್ತು ಜಗದ್ಗುರು ರೇಣುಕಾಚಾರ್ಯರಿಗೆ ಹಾಗೂ ನಾಲ್ಕು ಪಚ್ಚೆ ಶಿವಲಿಂಗಗಳಿಗೆ ಮತ್ತು ಗವಿಸಿದ್ದೇಶ್ವರ ಸ್ವಾಮಿಗಳಿಗೆ ಶ್ರಾವಣ ಮಾಸದ ನಿಮಿತ್ತ ಬೆಳಗ್ಗೆ 6 ಗಂಟೆಯಿಂದ 8:30ರವರೆಗೆ ಲೋಕ ಕಲ್ಯಾಣಾರ್ಥವಾಗಿ, ದೇವತೆಗಳಿಗೆ ಚೈತನ್ಯಕ್ಕಾಗಿ, ಮನುಕುಲದ ಸಂಕಷ್ಟ ನಿವಾರಣೆಗಾಗಿ, ಸರ್ವ ಆಯುರಾರೋಗ್ಯ, ಐಶ್ವರ್ಯ, ವಿದ್ಯೆ, ಜ್ಞಾನ, ಭಕ್ತಿ, ಶ್ರದ್ಧೆಯ ಅಭಿವೃದ್ಧಿಗಾಗಿ ಪ್ರತಿನಿತ್ಯ 2024ನೇ ಆಗಸ್ಟ್ 5ರಿಂದ ಸೆಪ್ಟೆಂಬರ್ 3ರವರೆಗೆ ವಿಶೇಷ ರುದ್ರಾಭಿಷೇಕ, ಅಷ್ಟೋತ್ತರ ಶತನಾಮಾವಳಿ ಮತ್ತು ನಿತ್ಯ ಮಹಾರುದ್ರ ಹೋಮ ಧಾರ್ಮಿಕ ಕಾರ್ಯಕ್ರಮಗಳು ಏರ್ಪಡಿಸಲಾಗಿದೆ. ಆಸಕ್ತ ಭಕ್ತಾದಿಗಳು ಶ್ರೀಮಠದಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ವಿನಂತಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀ ಶ.ಪ್ರ. ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಸ್ಫಟಿಕ ಶಿವಲಿಂಗ ಕ್ಷೇತ್ರ, ಲಿಂಗದಹಳ್ಳಿ. ಮೊಬೈಲ್ ನಂಬರ್ 9902409238 ಮತ್ತು 9008685715 ಹಾಗೂ ಈ ಕೆಳಗಿನ ವಿಳಾಸಕ್ಕೆ ಸಂಪರ್ಕಿಸಲು ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ತಿಳಿಸಿದ್ದಾರೆ.